Hi guys, welcome back to my new vlog, ApoorvaKannadavlogs. Yes, ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಬ್ಯುಸಿಯಾಗಿ ಹೋಗಿದ್ದೀನಿ ಸ್ವಲ್ಪ. ಇವಾಗ ಏನು ವೀಡಿಯೋ ಒಟ್ಟಿಗೆ ಬಂದಿದ್ದೀನಿ ಅಂದರೆ, ನಮ್ಮೂರಲ್ಲಿ ದೀಪಗಳು ಮಾಡ್ತಾಯಿದ್ದಾರೆ. ರಾತ್ರಿ ಬಂದುಬಿಟ್ಟು ಆಂಜನೇಯ ದೇವಸ್ಥಾನಕ್ಕೆ ಮತ್ತು ಗಣೇಶ ದೇವಸ್ಥಾನಕ್ಕೆ ಬೆಲ್ಲದ ಆರತಿ ಮಾಡೋದಿರುತ್ತೆ. ಸೊ ಅದಕ್ಕೆ ನಾನೇ ಸಿಂಪಲಾಗಿ ಈ ಥರ ಪರಕೆ ಕಡ್ಡಿಯಲ್ಲಿ ಹೂವು ಎಲ್ಲ ಚುಚ್ಚಿಬಿಟ್ಟು ಎಲೆ ವೀಳ್ಯದೆಲೆಲೆಲ್ಲ ಹಾಕಿ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂತ ಮಾಡಿದೆ. ಇಲ್ಲಿ ಈ ಥರ ಡಬಲ್ ಸೈಡ್ ಟೇಪ್ ಹಾಕ್ಬಿಟ್ಟು ಹಕ್ಕಿ ಹಾಕಿ ಅನ್ಸಿದೆ, ಬಟ್ ಅದಾಗಿಲ್ಲ. ಅದಕ್ಕೆ ಏನು ಮಾಡಿದೆ ನಾನು ಅಂದರೆ, ಬುಕ್ಕುದು ರಟ್ಟೆ ಇರುತ್ತಲ್ಲ, ಅದನ್ನು ಫುಲ್ಲು ಸುತ್ತಲೂ ಈ ಥರ ಗ್ರಿಪ್ಪಾಗಿ ಕೂರಿಸಿ ಆ ರಟ್ಟು ಸಂದಿಯಲ್ಲಿ ಎಲ್ಲ ಕಡ್ಡಿನ ಚುಚ್ಕೋತಾ ಹೋಗಿ ರೌಂಡಾಗಿ ಈ ಥರ ಕಟ್ ಇಟ್ಬಿಟ್ಟು ದಾರ ಕಟ್ಕೊಂಡೆ. ಇದು ಸಿಂಪಲಾಗಿ ಮಾಡ್ತಾ ಇರೋದು ರಾತ್ರಿ ಆರತಿಗೆ ಸುಮ್ಮನೆ, ಬೆಳಗ್ಗೆಗೆ ಗ್ರ್ಯಾಂಡಾಗಿರುತ್ತೆ. ಎರಡು ಸಲ ಎತ್ಕೊಂಡು ಹೋಗೋದಿರುತ್ತೆ ದೀಪ, ಇದು ದೀಪ ಬೆಲ್ಲದ ಆರತಿ ಒಂದು, ತಂಬಿಟ್ಟು ಆರತಿ ಒಂದು. ಇನ್ನು ಬೆಲ್ಲದ ಬೆಲ್ಲದ ಹಚ್ಚ ಮೇಲೆ ಇದೆಲ್ಲ ಇಟ್ಟು ದೀಪ, ಮಣ್ಣಿನ ದೀಪ ಇಟ್ಟು ತುಪ್ಪ ಹಾಕಿ ದೀಪ ಹಚ್ಚಿದ್ದೀನಿ ನೋಡಿ. ಅಟ್ ಲಾಸ್ಟ್ ಲುಕ್ ಈ ಥರ ಬಂದಿದೆ. ಇನ್ನು ಎತ್ಕೊಂಡು ಹೊರಡ್ತಾ ಇದ್ವಿ ದೇವಸ್ಥಾನಕ್ಕೆ. ಇನ್ನು ನೋಡಿ ಈ ಥರ ಎಲ್ಲರೂ ದೇವಸ್ಥಾನಕ್ಕೆ, ರಾಮ ದೇವಸ್ಥಾನಕ್ಕೆ ಮತ್ತು ಗಣೇಶ ಬಸವಣ್ಣ ದೇವಸ್ಥಾನಕ್ಕೆ ಬೆಲ್ಲದ ಆರತಿ ಮಾಡೋದಿರುತ್ತೆ ರಾತ್ರಿ ಹೊತ್ತು ನಮ್ಮೂರಲ್ಲಿ. ನೋಡಿ ಈ ಥರ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ತುಂಬ ಇತಿಹಾಸ ಇದೆ ನಮ್ಮೂರು ರಾಮರ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಹೀಗೂ ಉಂಟೆಲೆಲ್ಲ ಬಂದಿದೆ. ಇನ್ನು ಇದು ಬಸವ ಮತ್ತು ಗಣೇಶ ದೇವಸ್ಥಾನ ಬಂದಿದ್ದೀವಿ ನೋಡಿ. ಹಿಂಗೆ ಬಂದು ಇನ್ನು ಸ್ವಲ್ಪ ದೀಪಕ್ಕೆಲ್ಲ ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಆರೋಗಿರೋ ದೀಪಗಳಿಗೆಲ್ಲ ಹಚ್ತಾ ಇದ್ದೀವಿ. ಇನ್ನು ಆ ದೀಪ ಮುಗಿಸ್ಕೊಂಬಂದು ಊಟ ಎಲ್ಲ ಮಾಡಿಕೊಂಡು ಇನ್ನು ಬೆಳಗ್ಗೆ ತಂಬಿಟ್ಟು ದೀಪಗೆ ದೀಪ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ನಾನು ಬಸವ ಊಟ ಮುಗಿಸಿ ಒಂದು ಹನ್ನೊಂದು ಗಂಟೆಲಿ ಕೂತಿದ್ದೀವಿ ಗೈಸ್ ಮಾಡೋಕ್ಕೆ. ಇನ್ನು ಆರ್ಡ್ರ್ ಕೊಟ್ಟು ಮಾಡಿಸಿದ್ರೆ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಆಗುತ್ತೆ. ಮದ್ ಮಲ್ಲಿಗೆ ಮೊಗ್ಗಲ್ಲಿ ಮಾಡಿಕೊಡ್ತಾರೆ. ಸುಗಂಧರಾಜದಲ್ಲಿ ಮಾಡ್ಕೊಡೋಕ್ಕೆ ಮೂರು ಸಾವಿರ ಚಾರ್ಜ್ ಮಾಡ್ತಾರೆ. ಹೂವು ಎಲ್ಲ ತಂದು ಮಾಡ್ಕೊಳ್ಳೋದಾದರೆ ನಾವೇ ನಾವೇ ಮಾಡ್ಕೋತೀವಿ ಅಂದರೆ ಸಾವಿರ ಎರಡು ಒಂದೂವರೆ ಸಾವಿರದಲ್ಲಿ ಮುಗ್ದೋಗುತ್ತೆ ದೀಪ ಖರ್ಚೆಲ್ಲ. ಹಾಂ ನೋಡಿ ಇನ್ನು ಹೂವು ಸುಗಂಧರಾಜ ಹೂವನ ಈ ಥರ ಬ್ಯಾಂಬು ಕಡ್ಡಿಗಳಿಗೆ, ಬಿದಿರು ಕಡ್ಡಿಗಳಿಗೆ ಈ ಥರ ಕಟ್ಕೊಂಡು ಸುತ್ಕೊಂಡು ಹೂವು ಇಟ್ಕೊಂಡು ಹೂವು ಇಟ್ಕೊಂಡು ಸುತ್ಕೊಂಡು ಹೋಗಬೇಕು. ರೂಢಿ ಇರೋರಾದರೆ ಬೇಗ ಬೇಗ ಮಾಡಿ ಅರ್ಧ ಗಂಟೆ ಒಂದು ಗಂಟೇಲಿ ಮುಗಿಸ್ತಾರೆ. ವರ್ಷಕ್ಕೊಂದ್ಸಲ ನಾವು ಮಾಡೋದಲ್ವಾ, ಸೊ ಸ್ವಲ್ಪ ನಿಧಾನನೇ ಆಗುತ್ತೆ. ಬಟ್ ಫಿನಿಶಿಂಗ್ ಎಲ್ಲ ಸೇಮ್ ಮಾಡಿ ಕೊಟ್ಟವ್ರ ಥರನೇ ಇರುತ್ತೆ, ಅಷ್ಟೇ ಚೆನ್ನಾಗಿ ಫಿನಿಶಿಂಗ್ ಮಾಡ್ತೀವಿ. ನಾನು ಬಸವ ಕೂತ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಇದು ಇದನ್ನ ಹೇಗೆ ಮಾಡೋದು ಅಂತ ಇದು ಕಂಪ್ಲೀಟ್ ವ್ಲಾಗು. ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ದೀಪ ಹೇಗೆ ಮಾಡಿದ್ವಿ ನಾವು ಅಂತ ಕಂಪ್ಲೀಟ್ ವ್ಲಾಗ್ ತೋರಿಸ್ತೀನಿ. ನೋಡಿ ಈ ಥರ ಹೂವು ಇಟ್ಕೊಂಡು ಸುತ್ಕೊತ ಹೋಗ್ತಾ ಇರೋದು ಬಿದಿರು ಕಟ್ಟಿಗೆ. ಇನ್ನೆಲ್ಲ ಕಡ್ಡಿನೂ ಸುತ್ತಾದ್ಮೇಲೆ ಈ ಥರ ಕಂಬಿ ಇರುತ್ತಲ್ಲ, ಈ ಥರ ಕಂಬಿಗೆ ನೆಕ್ಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ ನಿಮಗೆ ಯಾವ ಥರ ಏನು ಅಂತ. ಎಲ್ಲ ಇಟ್ಕೊಂಡು ಆಗುತ್ತಾ ಅದು ಕಡ್ಡಿಗಳು ಅಂತ ಮೆಷರ್ ಮಾಡ್ಕೋತಾ ಇದ್ದೀವಿ. ಸುತ್ತಲೂ ಜೋಡಿಸ್ಕೊಂಡು ಈ ಥರ ಇಟ್ಕೊಂಡು ನೋಡಿದ್ರೆ ಎಕ್ಸ್ಟ್ರಾ ಬೇಕಾ ಕಮ್ಮಿ ಬೇಕಾ ಗೊತ್ತಾಗುತ್ತೆ ಅಂತ ಈ ಥರ ಇಟ್ಟು ಜೋಡಿಸ್ತಾ ಇದ್ದಾನೆ ಬಸವ. ಏನೋ ನೋಡ್ಬೋದು ನೀವು ಇಲ್ಲಿ ಯಾವ ಥರ ಕಟ್ಟಿದ್ದೀವಿ ಕಂಬಿಗಳಿಗೆ ಕಡ್ಡಿಗಳಿಗೆ ಹೂವು ಅಂತ. ಇನ್ನು ಆಲ್ಮೋಸ್ಟ್ ಎಲ್ಲ ಕಡ್ಡಿಗಳನ್ನ ಹಾಕಿ ಇಟ್ಟು ನೋಡಿದ್ವಿ, ಎಲ್ಲ ಫಿನಿಶ್ ಆಯಿತು. ಎಲ್ಲೆಲ್ಲಿ ಇಲ್ಲಿ ಗ್ಯಾಪ್ ಇದೆಯೋ ನೋಡಿಕೊಂಡು ನೋಡಿ, ಇನ್ನೂ ಅಲ್ಲಿ ಗ್ಯಾಪ್ ಇದೆ, ಇನ್ನೂ ಒಂದು ಎರಡು ಕಡ್ಡಿ ಒಂದು ಕಡ್ಡಿ ಬೇಕಾಗುತ್ತೆ. ತಿರ್ಗಾ ಇನ್ನೊಂದು ಕಡ್ಡಿ ಕಟ್ಕೊಂಡ್ವಿ ನಾವು. ನೋಡಿ ಲಾಸ್ಟಲ್ಲಿ ಈ ಥರ ಎಲ್ಲ ಚುಚ್ಚಿ ಇಟ್ಟಿದ್ದೀವಿ. ಇನ್ನು ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಮೇಲ್ಗಡೆ ಬಾಲ್ಸ್ ಎಲ್ಲ ಹಾಕಿದ್ದೀವಿ, ಮತ್ತು ಲೇಸ್ ಎಲ್ಲ ಹಾಕಿದ್ದೀವಿ. ಕೆಳಗಡೆ ಸೆಂಟ್ರ್ ಸೆಂಟ್ರಲ್ಲಿ ರೋಸು ರೋಸಿಂದ ಒಂದೊಂದು ರೋಸಿಂದ ಡೆಕ್ರೇಟ್ ಮಾಡ್ತಾ ಇದ್ದೀವಿ. ನೋಡಿ ಈ ಥರ ಬಂದಿದೆ ಫಿನಿಶಿಂಗ್ ಲುಕ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಇನ್ನು ಬೆಳಗ್ಗೆಗೆ ತಂಬಿಟ್ಟು ಮಾಡಿ ಒಳಗಡೆ ದೀಪ ಹಚ್ಚೋದು. ನೋಡಿ ಈ ಥರ ಇದೆ ಫುಲ್ ಫಿನಿಶಿಂಗು. ನೋಡಿ ಆಲ್ಮೋಸ್ಟ್ ಮಾಡೋಕೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ನಾಲ್ಕು ಮೂರು ಮುಕ್ಕಾಲು ನಾಲ್ಕು ಗಂಟೆ ಆಗ್ತಾಯಿತ್ತು ಹತ್ತತ್ರ. ಹಾಗೆ ಇನ್ನು ಸ್ವಲ್ಪ ಮಲ್ಕೊಂಡು ಒಂದು ಅವರ್ ಎರಡು ಅವರ್ ಮಲ್ಕೊಂಡು ತಿರ್ಗಾ ಆರು ಗಂಟೆಗೆ ಎದ್ದು ರೆಡಿ ಆದ್ವಿ. ನೋಡಿ ಈ ಥರ ಫೋಟೋಸ್ ತೊಗೊಂಡ್ವಿ. ರೆಡಿಯಾಗಿ ನಾನು, ಬಸವ ಮತ್ತು ನನ್ನ ಕಸಿನ್ಸು ಎಲ್ಲ ಫೋಟೋ ತೊಗೊಂಡ್ವಿ. ರೆ ಈ ಥರ ರೆಡಿಯಾಗಿದೆ ನಾನು, ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೆ. ಇನ್ನು ದೀಪ ಎಲ್ಲ ಮುಗಿಸಾದ್ಮೇಲೆ ಎಲ್ಲ ಎತ್ಕೊಂಡು ದೇವಸ್ಥಾನಕ್ಕೆ ಹೊರಡ್ತಾ ಹೊರಡ್ತಾ ಇದ್ದೀವಿ. ಇನ್ನು ನೋಡಿ ಬೆಳಗ್ಗೆನೇ ಆರು ಗಂಟೆಗೆ ರೆಡಿಯಾಗಿ ಕೂತಿದ್ದಕ್ಕೆ ಹನ್ನೊಂದು ಗಂಟೆಗೆ ಬಂದರು. ಹನ್ನೊಂದು ಗಂಟೆಗೆ ಬಂದಮೇಲೆ ದೀಪ ಎತ್ಕೊಂಡು ಹೋಗ್ತಾ ಇದ್ದೀವಿ. ಲೇಟ್ ಆಯಿತು ಈ ಸಲ, ಈ ವರ್ಷ ಯಾಕೋ ತುಂಬ ಲೇಟ್ ಮಾಡಿದ್ರು. ನೋ ಇನ್ನು ಮನೆಯಿಂದ ಆಚೆ ಬಂದ್ವಿ, ಬಸವ ದೀಪ ಎತ್ತಿ ಕೊಟ್ಟು ಕೊಟ್ಟರು. ಇನ್ನು ಈ ಥರ ಇದೆ ನಮ್ಮ ದೀಪ, ನನ್ನ ಸ್ಯಾರಿ, ನನ್ನ ಔಟ್ಫಿಟ್ಟು, ನನ್ನ ಮೇಕಪ್ ಎಲ್ಲ ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಇನ್ನು ಊರೆಲ್ಲ ಸುತ್ತಕೊಂಡು ಹೋಗೋದಿತ್ತು. ದೇವ್ರು ಮಾತ್ರ ಹಿಡಿಯೋಕ್ಕಾಗ್ತಾ ಇರಲಿಲ್ಲ ಗೈಸ್, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾಯಿತ್ತು, ಎಷ್ಟು ಚೆನ್ನಾಗಿ ಕುಣಿತಾ ಇತ್ತು ಅಂದರೆ ಅಮ್ಮ ಅಷ್ಟು ಚೆನ್ನಾಗಿ, ತುಂಬ ಖುಷಿಯಾಗೋಗಿತ್ತು ಅಮ್ಮಗೆ. ತುಂಬ ಚೆನ್ನಾಗಿ ಮಾಡೋದು ಮಾಡಿದ್ವಿ ಈ ಸಲ. ಎಲ್ಲರೂ ತುಂಬ ಗ್ರ್ಯಾಂಡಾಗೆ ಮಾಡಿದ್ರು, ಯಾರ್ದು ಸಿಂಪಲಾಗಿಲ್ಲ. ಇನ್ನು ಇಲ್ಲಿ ಒಬ್ರಿಗೆ ದೇವ್ರು ಬಂದಿದೆ ಮೈ ಮೇಲೆ, ಅವರು ಕೂಡ ಇದು ಮಾಡ್ತಾಯಿದ್ರು. ನೋಡಿ ಯಾವ ಥರ ಕುಣಿತಾ ಇದೆ ಅಮ್ಮ ಅಂತ. ನೋಡಿದ್ರೆ ಇನ್ನು ದೇವಸ್ಥಾನದೊಳಗಡೆ ಬಂದ್ವಿ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು ಹಬ್ಬ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ದೀಪ ಹೇಗೆ ಮಾಡಿದ್ವಿ ಅಂತ ತೋರಿಸ್ತೀನಿ. ಇನ್ನು ತಮಟೆ ಸೌಂಡಿಗೆ ಎಷ್ಟೋ ಖುಷಿ ಆಗುತ್ತೆ ನೋಡೋಕ್ಕೆ. ನೋಡಿ ಯಾವ ಥರ ದೇವರು ಇದು ಮಾಡ್ತಾಯಿದ್ದಾರೆ ಅಂತ. ಇನ್ನು ದೀಪ ಎಲ್ಲ ಮುಗಿಸಿ ಕೋಳಿ ಎಲ್ಲ ಕಟ್ ಮಾಡಿಸ್ಕೊಂಡು ಇನ್ನು ಮನೆಗೆ ಹೋಗಿ ಎಲ್ಲ ಮಾಡಿ ತಿಂದು ಫುಲ್ಲು ಟಯರ್ಡಾಗಿತ್ತಲ್ಲ ಗೈಸ್, ತಿರ್ಗಾ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಫಿನಿಷ್ ಮಾಡಿದೆ ನಾನು ಅಲ್ಲಿಗೆ. ಇಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದು, ಇಷ್ಟು ಆ್ಯಡ್ ಮಾಡಿದ್ದೀನಿ. ಇನ್ನು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಕೊನೆವರೆಗೂ ನೋಡಿದರು, yes, thank you for watching. See in the next vlog. ಇನ್ನು ನೋಡಿ ಯಾವ ಥರ ಇತ್ತು ನಮ್ಮ ದೀಪ ಮತ್ತು ಯಾವ ಥರ ಆಯಿತು ನಮ್ಮ ಊರ ಜಾತ್ರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Yes, thank you for watching. See in the next vlog. Until then, bye bye.